ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಸಿಎಂ ಸಿದ್ದರಾಮಯ್ಯನವರಿಗೆ ದೊಡ್ಡ ಸಂಕಷ್ಟ ತಂದಿಟ್ಟಿದ್ದು ಮೂಡಾ ಹಗರಣ. ಮೂಡಾ ಹಗರಣದಲ್ಲಿ ಸಿಎಂ ಸಿದ್ದರಾಮಯ್ಯನವರ ಪಾತ್ರ ಇದೆ ಅಂತ ದೊಡ್ಡ ಮಟ್ಟದಲ್ಲಿ ಸೌಂಡ್ ಆಯಿತು. ಸಿದ್ದರಾಮಯ್ಯನವರು ಲೋಕಾಯುಕ್ತ ತನಿಖೆಯನ್ನು ಕೂಡ ಎದುರಿಸಬೇಕಾಗಿ ಬಂತು. ಆ ನಂತರದಲ್ಲಿ ಲೋಕಾಯುಕ್ತ ಸಿಎಂ ಸಿದ್ದರಾಮಯ್ಯನವರಿಗೆ ಬಿಗ್ ರಿಲೀಫನ್ನೇ ಕೊಟ್ಟುಬಿಡ್ತು. ಈ ಒಂದು ಹಗರಣದಲ್ಲಿ ಸಿಎಂ ಸಿದ್ದರಾಮಯ್ಯನವರು, ಸಿಎಂ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿ ಮತ್ತು ಅವರ ಬಾಮೈದ ಮಲ್ಲಿಕಾರ್ಜುನ ಮತ್ತು ಭೂಮಿಯ ಒಡೆಯ ದೇವರಾಜ್ ಇವರ ಪಾತ್ರ ಇಲ್ಲ, ಇವರು ಅಪರಾಧಿಗಳ ಅಲ್ಲ, ಇದರಲ್ಲಿ ಯಾವುದೇ ಹಗರಣ ನಡೆದಿಲ್ಲ ಅನ್ನೋ ರೀತಿಯಲ್ಲಿ ಒಂದು ತನಿಖೆಯನ್ನು ನಡೆಸಿ ಬಿ ರಿಪೋರ್ಟನ್ನು ಕೊಟ್ಬಿಡ್ತು. ಈ ಬಿ ರಿಪೋರ್ಟ್ ಕೊಟ್ಟ ನಂತರದಲ್ಲಿ ಯಾರು ದೂರು ಕೊಟ್ಟಿದ್ರಲ್ಲ ಸ್ನೇಹಮಯಿ ಕೃಷ್ಣ ಅವರು ಕೋರ್ಟ್ಗೆ ಹೋಗ್ತಾರೆ. ಈಗ ಕೋರ್ಟ್ ಸಿದ್ದರಾಮಯ್ಯನವರಿಗೆ ದೊಡ್ಡ ಶಾಕ್ ಕೊಟ್ಟಿದೆ. ಅದರ ಜೊತೆಗೆ ಲೋಕಾಯುಕ್ತ ಅಧಿಕಾರಿಗಳಿಗೂ ಕೂಡ ಕೋರ್ಟ್ ಚಾಟಿ ಏಟನ್ನು ಕೊಟ್ಟಿದೆ. ಹಾಗಾದರೆ ಏನು ಈ ಕೇಸ್ನಲ್ಲಿ ಇವತ್ತು ಆಗಿದ್ದಂತಹ ಡೆವಲಪ್ಮೆಂಟ್, ಕೋರ್ಟ್ನ ಈ ಆದೇಶದಿಂದ ಮುಂದೆ ಸಿದ್ದರಾಮಯ್ಯನವರಿಗೆ ಯಾವ್ಯಾವ ರೀತಿಯಲ್ಲಿ ಸಂಕಷ್ಟ ಎದುರಾಗಬಹುದು ಮತ್ತು ಈಗ ಇಡಿಗೂ ಕೂಡ ಅಧಿಕೃತವಾಗಿ ಕೋರ್ಟ್ ಪರ್ಮಿಷನ್ ಕೊಟ್ಟಿದ್ಯಾಕೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಗೆಳೆಯರೆ, ಸಿದ್ದರಾಮಯ್ಯನವರಿಗೆ ಬಹಳ ದೊಡ್ಡ ಮಟ್ಟದಲ್ಲಿ ಕಾಡಿದ್ದು ಅಂದರೆ ಅದು ಮೂಡಾ ಹಗರಣ. ಮೂಡಾ ಹಗರಣದಲ್ಲಿ ಸಿದ್ದರಾಮಯ್ಯನವರ ಪಾತ್ರ ಇಲ್ಲ ಅಂತ ಲೋಕಾಯುಕ್ತ ಕ್ಲೀನ್ ಚೀಟನ್ನು ಕೊಡ್ತು. ಕ್ಲೀನ್ ಚೀಟ್ ಕೊಟ್ಟ ನಂತರದಲ್ಲಿ ಸ್ನೇಹಮಯಿ ಕೃಷ್ಣ ಅವರು ಕೋರ್ಟ್ಗೆ ಹೋಗ್ತಾರೆ. ನಿಮಗೆ ಗೊತ್ತಿರುವಂತಹ ವಿಚಾರ. ಕೋರ್ಟ್ಗೆ ಹೋದಾಗ ಅಲ್ಲಿ ಒಂದು ಕೋರ್ಟ್ ವಾದ ಪ್ರತಿವಾದವನ್ನು ಆಲಿಸಿ ಈಗ ಲೋಕಾಯುಕ್ತ ಅಧಿಕಾರಿಗಳಿಗೆ ಚಾಟಿ ಏಟನ್ನು ಕೋರ್ಟ್ ಕೊಟ್ಟಿದೆ. ಕೋರ್ಟ್ ಏನು ಚಾಟಿ ಏಟನ್ನು ಕೊಟ್ಟಿದೆ ಅಂದರೆ, ನೀವು ಈ ಬಿ ರಿಪೋರ್ಟ್ ಹೆಂಗೆ ಹಾಕಿದ್ರೆ ನೀವು ಅಂತಿಮ ವರದಿನೇ ಇಲ್ಲದೆ ನೀವು ಬಿ ರಿಪೋರ್ಟನ್ನು ಸಲ್ಲಿಸ್ತೀರಿ ಅಂದರೆ ಈ ಬಿ ರಿಪೋರ್ಟನ್ನು ಒಪ್ಪಿಕೊಳ್ಳೋದಕ್ಕೆ ರೆಡಿ ಇಲ್ಲ. ಈ ಒಂದು ಕೇಸ್ನಲ್ಲಿ ನೀವು ತನಿಖೆಯನ್ನು ಇನ್ನೂ ಕೂಡ ಮುಂದುವರಿಸಿ ಮುಂದುವರಿಸಿ ಮೊದಲು ನಮಗೆ ಅಂತಿಮ ವರದಿಯನ್ನು ಸಲ್ಲಿಸಿ ಆ ನಂತರದಲ್ಲಿ ಇದಕ್ಕೆ ಬಿ ರಿಪೋರ್ಟನ್ನು ಹಾಕಬೇಕು ಅನ್ನುವಂತಹ ಒಂದು ಚಾಟಿ ಏಟನ್ನು ಈಗ ಬೀಸಿದೆ. ಇದು ಯಾವ ರೀತಿಯಾಗಿ ಈಗ ದೊಡ್ಡ ಮಟ್ಟದಲ್ಲಿ ಸಿದ್ದರಾಮಯ್ಯನವರಿಗೆ ಸಂಕಷ್ಟ ತಂದಿಡುತ್ತೆ ಅಂದರೆ ಗೆಳೆಯರೆ, ಈಗ ಇಡಿಯು ಕೂಡ ಈ ಕೇಸ್ಗೆ ಎಂಟ್ರಿ ಆಗುವಂತೆ ಕೋರ್ಟ್ ಅಧಿಕೃತವಾಗಿ ಪರ್ಮಿಷನನ್ನು ಕೊಟ್ಟಿದೆ. ಕೋರ್ಟ್ ಯಾಕೆ ಪರ್ಮಿಷನನ್ನು ಕೊಟ್ಟಿದೆ ಅಂದರೆ, ಸ್ನೇಹಮಯಿ ಕೃಷ್ಣ ಅವರ ಪರ ವಕೀಲರು ಒಂದಷ್ಟು ಸಾಕ್ಷಿಗಳನ್ನು ಇಡಿ ಕೂಡ ಲೋಕಾಯುಕ್ತ ಅಧಿಕಾರಿಗಳಿಗೆ ಪತ್ರವನ್ನು ಬರೆದಿರ್ತಾರೆ. ನಮ್ಮ ಬಳಿ ಒಂದಷ್ಟು ಪ್ರಮುಖವಾದಂತಹ ಸಾಕ್ಷಿಗಳಿದೆ, ಹಾಗಾಗಿ ನಮ್ಮ ಸಾಕ್ಷಿಗಳನ್ನು ಕೂಡ ನೀವು ಈ ಕೇಸ್ನಲ್ಲಿ ತನಿಖೆಯನ್ನು ಮಾಡಿದ್ರಲ್ಲ, ತನಿಖೆ ಮಾಡುವ ಸಂದರ್ಭದಲ್ಲಿ ಈ ಒಂದು ಸಾಕ್ಷಿಗಳನ್ನು ಕೂಡ ನೀವು ಪರಿಗಣಿಸಿ ಅಂತ ಎರಡೆರಡು ಪತ್ರವನ್ನು ಇಡಿ ಬರೆಯುತ್ತೆ. ಆದರೆ ಲೋಕಾಯುಕ್ತ ಇಡಿ ಲೆಕ್ಕಕ್ಕೆ ಇಲ್ಲ ಅನ್ನುವ ಹಾಗೆ ಇಡಿ ಕೊಟ್ಟಂತಹ ಅಥವಾ ಇಡಿ ಬರೆದಂತಹ ಲೆಟರ್ಗೆ ಯಾವುದೇ ರೀತಿಯಾಗಿರುವಂತಹ ಉತ್ತರವನ್ನು ಕೊಡೋದಿಲ್ಲ, ಅದನ್ನು ಪರಿಗಣನೆಗೂ ತೆಗೆದುಕೊಳ್ಳೋದಿಲ್ಲ. ಇಡಿ ಬಳಿ ಸಾಕ್ಷಿ ಇವೆ ಅಂತ ಗೊತ್ತಾದಾಗ ಅಧಿಕಾರಿಗಳು ತನಿಖೆ ಮಾಡುವವರು ಅವರ ಒಂದು ಸಾಕ್ಷಿ ಸಿಕ್ತಲ್ಲ ಅಂತ ಸಾಕ್ಷಿಯನ್ನು ಪರಿಗಣಿಸಬೇಕಾಗತ್ತೆ. ಆದರೆ ಇಲ್ಲಿ ಸಿದ್ದರಾಮಯ್ಯನವರನ್ನ ಬಚಾವ್ ಮಾಡೋದಕ್ಕೆ ಅಥವಾ ಅವರ ಪ್ರಭಾವ ಇಲ್ಲ ಅಂತ ಹೇಳೋದಕ್ಕೆ, ಆನಂತರದಲ್ಲಿ ಅವರ ಕುಟುಂಬವನ್ನು ಬಚಾವ್ ಮಾಡೋದಕ್ಕೆ ಲೋಕಾಯುಕ್ತ ಅಧಿಕಾರಿಗಳು ಇಡಿ ಬರೆದಂತಹ ಪತ್ರಕ್ಕೆ ಉತ್ತರವನ್ನೇ ಕೊಡಲಿಲ್ಲ. ಅವರು ಅವರ ಸಾಕ್ಷಿಯನ್ನೂ ಕೂಡ ಪರಿಗಣಿಸಲಿಲ್ಲ. ಸೊ ಬೇಕಾಬಿಟ್ಟು ಏನೋ ಒಂದು ತನಿಖೆ ಅಂತ ಮಾಡೋದಿದೆ, ಮಾಡುವಂಥ ಕೋರ್ಟ್ ಹೇಳಿದೆ, ಸೊ ನಾವು ಮಾಡ್ತೀವಿ ಅಂತ ಹೇಳಿ ತನಿಖೆ ಮಾಡಿ ಬಿ ರಿಪೋರ್ಟ್ ಹಾಕಿ ಅದನ್ನು ಮುಗಿಸಿಬಿಟ್ರು. ಆಗ ಎಲ್ಲರೂ ಅಂದುಕೊಂಡಿದ್ದೇನು ಅಂದರೆ Muda Case ಮುಗದೇ ಹೋಯಿತು, ಸಿದ್ದರಾಮಯ್ಯನವರಿಗೆ ಇನ್ನು ಯಾವ ಸಂಕಷ್ಟವೂ ಕೂಡ ಎದುರಾಗೋದಿಲ್ಲ ಅಂತ. ಆದರೆ ಈಗ ವಾದ ಪ್ರತಿವಾದದಲ್ಲಿ ಅದು ದೊಡ್ಡ ಮಟ್ಟದಲ್ಲಿ ಸಂಕಷ್ಟ ಎದುರಾಗುವಂತಹ ಸೂಚನೆ ಕೊಟ್ಟಿದೆ. ಏನಾಗಿದೆ ವಾದದಲ್ಲಿ ಅಂದರೆ ಗೆಳೆಯರೆ, ಲೋಕಾಯುಕ್ತ ವಕೀಲರಿದ್ದಾರಲ್ಲ, ಅವರು ವಾದವನ್ನು ಮಾಡ್ತಾರೆ. ಜನಸಾಮಾನ್ಯರಿಗೆ 50-50 ಅನುಪಾತದಲ್ಲಿ ಸೈಟನ್ನು ಕೊಡೋದಿದೆಯಲ್ಲ, ಅದು ಮೂಡಾಗೆ ದೊಡ್ಡ ಮಟ್ಟದಲ್ಲಿ ನಷ್ಟ ಆಗತ್ತೆ ಅನ್ನುವಂತಹ ವಾದವನ್ನು ಮಂಡಿಸ್ತಾರೆ. ಆಗ ನ್ಯಾಯಾಧೀಶರು ಕೇಳಿದಂತಹ ಒಂದೇ ಒಂದು ಪ್ರಶ್ನೆಗೆ ಲೋಕಾಯುಕ್ತ ಅಧಿಕಾರಿಗಳ ಪರ ಇದ್ದಂತಹ ವಕೀಲರ ಬಳಿ ಉತ್ತರವೇ ಇರಲಿಲ್ಲ. ಜಡ್ಜ್ ಏನು ಪ್ರಶ್ನೆಯನ್ನು ಕೇಳ್ತಾರೆ ಅಂದರೆ, ಸಿದ್ದರಾಮಯ್ಯನವರಿಗೆ ಕೊಡುವಾಗ ನಷ್ಟ ಆಗಲಿಲ್ವಾ, ಜನರಿಗೆ ಕೊಡುವಾಗ ಮಾತ್ರ ನಷ್ಟ ಆಯ್ತಾ? ನಷ್ಟ ಆಗ್ತಿದೆ ಅಂದಾಗ ಸಿದ್ದರಾಮಯ್ಯನವರ ಪತ್ನಿಗೆ ಯಾವ ರೀತಿಯಾಗಿ ನೀವು 50-50 ಅನುಪಾತದಲ್ಲಿ ಸೈಟನ್ನು ಹಂಚಿಕೆ ಮಾಡಿದ್ರಿ ಅನ್ನುವಂತಹ ಒಂದು ಪ್ರಶ್ನೆಯನ್ನು ಕೇಳ್ತಾರೆ ನ್ಯಾಯಾಧೀಶರು. ಆಗ ಲೋಕಾಯುಕ್ತ ಪರ ವಕೀಲರು ಸೈಲೆಂಟ್ ಆಗಿ ಬಿಡ್ತಾರೆ. ಆ ನಂತರದಲ್ಲಿ ದೂರುದಾರರ ಪರ ವಕೀಲರು ವಾದ ಮಂಡಿಸ್ತಾರೆ. ಏನು ಅಂದರೆ, ಈ ಒಂದು ಕೇಸ್ನಲ್ಲಿ ಇಡಿಗೆ ನೀವು ಪರ್ಮಿಷನನ್ನು ಕೊಡಬೇಕು, ಯಾಕೆಂದರೆ ಇಡಿ ಬಳಿ ಕೆಲವು ಪ್ರಮುಖವಾದಂತಹ ಸಾಕ್ಷಿಗಳಿವೆ. ಏನು ಪ್ರಮುಖವಾದಂತಹ ಸಾಕ್ಷಿಗಳಿವೆ ಅಂದರೆ, ಸಿದ್ದರಾಮಯ್ಯನವರ ಪತ್ನಿ ಮೂಡಾಗೆ ಒಂದು ಲೆಟರನ್ನು ಬರೀತಾರೆ, ಆದರೆ ಅದಕ್ಕೆ ಸಹಿ ಮಾಡಿದವರು ಯಾರು ಅಂದರೆ ಸಿದ್ದರಾಮಯ್ಯನವರ ಆಪ್ತ ಸಹಾಯಕ ಸಹಿ ಮಾಡ್ತಾರೆ, ಅವರ ಖಾಸಗಿ ಆಪ್ತ ಸಹಾಯಕ ಸಹಿ ಮಾಡ್ತಾರೆ. ಆ ಲೆಟರ್ ಅಕ್ಸೆಪ್ಟ್ ಕೂಡ ಆಗಿಬಿಡುತ್ತೆ. ಆ ನಂತರದಲ್ಲಿ ಮೂಡಾದ ಅಧ್ಯಕ್ಷರಾಗಿದ್ದರಲ್ಲ ನಟೇಶ್, ಬಹಳ ಮುತುವರ್ಜಿ ವಹಿಸಿ ಸೈಟು ಹಂಚಿಕೆಯ ಪ್ರಕ್ರಿಯೆ ಇದೆಯಲ್ಲ ಅದರಲ್ಲಿ ಬಹಳ ಮುತುವರ್ಜಿ ವಹಿಸಿ ಅವರು ಭಾಗಿಯಾಗಿರ್ತಾರೆ. ಯಾಕೆ ಅಂದರೆ ಗೆಳೆಯರೆ, ಆಗ ಮುಖ್ಯಮಂತ್ರಿ ಅಂದರೆ ಆಗ ಸಿದ್ದರಾಮಯ್ಯನವರು ಪ್ರಭಾವ ಇತ್ತು ಆಗ, ಸೊ ಹಾಗಾಗಿ ಅದು ಈ ರೀತಿಯಾಗಿ ಆಗಿದೆ ಅನ್ನೋದನ್ನು ವಾದದಲ್ಲಿ ಮಂಡಿಸ್ತಾರೆ. ಆ ನಂತರದಲ್ಲಿ ವೈಟ್ನರ್ ಹಚ್ಚಿರುವಂತಹ ಪೇಪರ್, ಆ ನಂತರದಲ್ಲಿ ಈ ಒಂದು ಏನು ಸೈಟು ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿ ಅವರಿಗೆ ಹಂಚಿಕೆಯಾಗತ್ತೆ. ಪಾರ್ವತಿ ಅವರಿಗೆ ಹಂಚಿಕೆಯಾದರೆ ಅದರ ಮುದ್ರಾಂಕ ಶುಲ್ಕವನ್ನು ಕಟ್ಟಿದ್ಯಾರು ಗೊತ್ತಾ? ಹಿರಿಯ ತಹಶೀಲ್ದಾರ್ ಇದ್ದರು ಆ ಟೈಮ್ನಲ್ಲಿ, ಅವರು ಮುದ್ರಾಂಕ ಶುಲ್ಕವನ್ನು ಕಟ್ತಾರೆ. ಇದು ಹೆಂಗಾಗತ್ತೆ? ಪಾರ್ವತಿ ಅವರಿಗೆ ಸೈಟ್ ಹಂಚಿಕೆಯಾಗಿದೆ, ಹಿರಿಯ ತಹಶೀಲ್ದಾರರು ಮುದ್ರಾಂಕ ಶುಲ್ಕ ಹೆಂಗೆ ಕಟ್ಟೋಕೆ ಬರುತ್ತೆ ಅನ್ನುವಂತಹ ವಾದವನ್ನು ಮಂಡಿಸಿದ್ರು. ಹಾಗಾಗಿ ಈಗ ಇಡಿ ಈ ಒಂದು ವಿಚಾರದಲ್ಲಿ ಏನು ಲೋಕಾಯುಕ್ತ ಬಿ ರಿಪೋರ್ಟನ್ನು ಸಲ್ಲಿಸಿದೆಯಲ್ಲ, ಸೊ ಈ ಒಂದು ವಿಚಾರದಲ್ಲಿ ನಿಮ್ಮ ಏನಾದರೂ ಸಾಕ್ಷಿಗಳಿದ್ದರೆ, ಅದರ ಜೊತೆಗೆ ನಿಮ್ಮ ತಕರಾರು ಏನಾದರೂ ಇದ್ದರೆ ನೀವು ಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಬಹುದು ಅನ್ನುವಂತಹ ಒಂದು ಸೂಚನೆಯನ್ನು ಕೊಟ್ಟಿದೆ. ನೇರವಾಗಿ ಈಗ ಇಡಿ ಈ ಕೇಸ್ನಲ್ಲಿ ಎಂಟ್ರಿ ಆಗೋದಕ್ಕೆ ಸ್ವತಃ ಕೋರ್ಟ್ ಪರ್ಮಿಷನ್ ಕೊಟ್ಟಿದೆ. ಹಾಗಾಗಿ ಇದು ಸಿದ್ದರಾಮಯ್ಯನವರಿಗೆ ಬಹಳ ದೊಡ್ಡ ಸಂಕಷ್ಟ. ಮೇ 7ನೇ ತಾರೀಕು ಅಂತಿಮವಾದಂತಹ ತೀರ್ಪು ಕಾಯ್ದಿರಿಸಿದೆ. ಯಾವುದಕ್ಕೆ? ಬಿ ರಿಪೋರ್ಟ್ ವಿಚಾರವಾಗಿ ಅಂತಿಮ ತೀರ್ಪು ಬರುತ್ತೆ. ಆದರೆ ಈಗ ಕೋರ್ಟ್ ಹೇಳಿರೋದೇನೆಂದರೆ ಈಗ ತನಿಖೆ ಮುಂದುವರಿಸಿ ಅಂತ ಹೇಳಿದ್ದಾರೆ. ಈಗ ಲೋಕಾಯುಕ್ತ ಅಧಿಕಾರಿಗಳು ಒತ್ತಡದಲ್ಲಿ ಸಿಲುಕಿ ಹಾಕಿಕೊಂಡ ಹಾಗೆ ಈಗ ಏನಾದರೂ ಇವರು ತನಿಖೆಯನ್ನು ಮುಂದುವರಿಸಿ ಸಿದ್ದರಾಮಯ್ಯನವರು ಅವರ ಪ್ರಭಾವ ಬೀರಿದ್ದಾರೆ ಅಂತ ಹೇಳಿದ್ರೆ ಇಷ್ಟು ದಿನ ಇವರು ಯಾರ ಒತ್ತಡಕ್ಕೆ ಮಣಿದು ಬಿ ರಿಪೋರ್ಟ್ ಹಾಕಿದ್ರು ಅನ್ನುವಂತಹ ಒಂದು ಒತ್ತಡ, ಇನ್ನೊಂದು ಕಡೆ ತನಿಖೆಯನ್ನೇ ಮುಂದುವರಿಸದೆ ಅದೇ ಬಿ ರಿಪೋರ್ಟನ್ನು ಕೋರ್ಟ್ಗೆ ಸಬ್ಮಿಟ್ ಮಾಡಿದ್ರೆ ಕೋರ್ಟ್ ಆಗ ಮತ್ತೆ ಚಾಟಿ ಏಟನ್ನು ಬೀಸತ್ತೆ. ಒಟ್ಟಾರೆಯಾಗಿ ಸಿದ್ದರಾಮಯ್ಯನವರನ್ನ ಉಳಿಸೋಕೆ ಹೋಗಿ ಲೋಕಾಯುಕ್ತ ಅಧಿಕಾರಿಗಳು ಈಗ ಕೋರ್ಟ್ ಮುಂದೆ ತಗಲಾಕೊಂಡಿದ್ದಾರೆ. ಸೊ ಈಗ ವಿಚಾರ ಈಗ ಸಿದ್ದರಾಮಯ್ಯನವರಿಗೆ ಬಹಳ ದೊಡ್ಡ ಸಂಕಷ್ಟವನ್ನು ತಂದುಕೊಡುತ್ತೆ. ಇಡಿ ಏನಾದರೂ ಈ ಕೇಸ್ಗೆ ಎಂಟ್ರಿ ಆದರೆ ಮೊದಲು ಈಗ ಇಡಿ ಆ ಒಂದು ಹಗರಣದ ಸುತ್ತ ಇರುವಂತಹ ಎಲ್ಲರನ್ನ ವಿಚಾರಣೆ ಮಾಡ್ಕೊಂಡ್ಬಂದಿದೆ. ಸೊ ಈಗ ಪಾರ್ವತಿ ಅವರನ್ನ ವಿಚಾರಣೆಗೆ ಈಗ ಇಡಿ ಪ್ಲಾನ್ ಮಾಡ್ತಾ ಇದೆ. ಪಾರ್ವತಿ ಅವರ ವಿಚಾರಣೆ ಆದ ತಕ್ಷಣ ಅದು ಸಿದ್ದರಾಮಯ್ಯನವರ ಬುಡಕ್ಕೂ ಕೂಡ ಬರುತ್ತೆ. ಸಿದ್ದರಾಮಯ್ಯನವರ ಬುಡಕ್ಕೆ ಬಂತು ಅಂತ ಅನ್ಕೊಳ್ಳಿ, ಇಡಿ ಅವರು ಸಿದ್ದರಾಮಯ್ಯನವರನ್ನ ವಶಕ್ಕೆ ಪಡೆದ್ರು ಅಂದರೆ ಅವರು ತಮ್ಮ ಸಿಎಂ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡಬೇಕಾಗತ್ತೆ. ಸೊ ಇಷ್ಟರ ಮಟ್ಟಿಗೆ ಈಗ ಮೂಡಾಘಾತ ಸಿದ್ದರಾಮಯ್ಯನವರಿಗೆ ಎದುರಾಗಿದೆ. ಕೋರ್ಟ್ ಈಗ ಈ ವಿಚಾರದಲ್ಲಿ ಸ್ವತಃ ಕೋರ್ಟ್ಗೆ ಬಹಳ ಅಂದರೆ ಬಹಳ ಮುತುವರ್ಜಿ ವಹಿಸಲಾಗಿದೆ. ಏನು ಅಂದರೆ ಒಂದಷ್ಟು ಪ್ರಮುಖವಾದಂತಹ ಸಾಕ್ಷಿಗಳು ಕೋರ್ಟ್ನ ಪರಿಗಣಿಸ್ತು. ಕೋರ್ಟ್ ಪರಿಗಣಿಸಿರುವ ಸಾಕ್ಷಿಯನ್ನು ಲೋಕಾಯುಕ್ತ ಅಧಿಕಾರಿಗಳು ಯಾಕೆ ಪರಿಗಣಿಸಿಲ್ಲ ಅನ್ನುವಂತಹ ಒಂದು ಪ್ರಶ್ನೆ ಈಗ ಎಲ್ಲರನ್ನೂ ಕೂಡ ಕಾಡ್ತಾ ಇದೆ. ಒಟ್ಟಾರೆಯಾಗಿ ಸಿಎಂ ಸಿದ್ದರಾಮಯ್ಯನವರು ನನಗೆ ರಿಲೀಫ್ ಸಿಕ್ತು, ಕ್ಲೀನ್ ಚೀಟ್ ಸಿಕ್ತು ಅಂತ ಆರಾಮಾಗಿ ರಿಲೀಫ್ ಆಗಿದ್ದರು. ಈಗ ಮತ್ತೆ ಅವರಿಗೆ ಮೂಡಾ ಟೆನ್ಷನ್ ಶುರುವಾಗಿದೆ. ಇದು ಗೆಳೆಯರೆ ಮೂಡಾ ವಿಚಾರವಾಗಿ ಸಿದ್ದರಾಮಯ್ಯನವರಿಗೆ ಎದುರಾದಂತಹ ಆತಂಕ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.